ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ರಾ? I hope ಎಲ್ರು ಚೆನ್ನಾಗಿದ್ರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಏನು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, ಆಗಸ್ಟ್ ತಿಂಗಳ ಪಿಂಚಣಿ ಹಣ ಬರ್ದೇ ಇರೋರು ಅಂದ್ರೆ ಪಿಂಚಣಿ ಹಣನ ಯಾವ ರೀತಿಯಾಗಿ ಪಡ್ಕೋಬೇಕು ಏನು ಅಂತ ಅನ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಒಂದು ಮುಖ್ಯವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ತುಂಬಾ ಜನ ನನ್ಗೆ ಕಮೆಂಟ್ ಮಾಡಿದೀರಾ, ನಮ್ಗೆ ಇನ್ನೂ ಕೂಡ ಪಿಂಚಣಿ ಹಣ ಬಂದಿಲ್ಲ ಬಂದಿಲ್ಲ, ಸೊ ರಿಸೀವೇ ಆಗಿಲ್ಲ ಅಮೌಂಟ್ ಅಂತ ಕೂಡ ನಂಗೆ ತುಂಬಾ ಜನ ಕಮೆಂಟ್ ಮಾಡಿ ಕೂಡ ತಿಳಿಸ್ತಾ ಇದ್ದೀರಾ. ಈ ಒಂದು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಒಂದು ಮುಖ್ಯವಾದಂತಹ ಮಾಹಿತಿಯನ್ನ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡೋದಕ್ಕೇನೆ ಬಂದಿದ್ದೀನಿ. ಆ, ಯಾಕೆ ಈ ರೀತಿಯಾಗಿ ಎಲ್ಲ ಕಮೆಂಟ್ಸ್ ಬರ್ತಾ ಇದೆ, ಯಾಕೆ ಪಿಂಚಣಿ ಹಣ ಬೇರೆಯವ್ರಿಗೆ ಜಮಾ ಆಗಿಲ್ವಾ ಅಂತ ಅನ್ಬಿಟ್ಟು. ಕೆಲವೊಂದಷ್ಟು ಪಿಂಚಣಿದಾರರಿಗೆ ಪಿಂಚಣಿ ಹಣ ಬಂದಿದೆ, ಬಂದಿಲ್ಲ ಅಂತ ಹೇಳೋದಿಲ್ಲ. ನಮ್ಗಿನ್ನೂ ಕೂಡ ರಿಸೀವ್ ಆಗಿಲ್ಲ ಅಂತಾನೆ ಕಮೆಂಟ್ ಮಾಡ್ತಾ ಇದ್ದೀರಾ. ವರ್ಗ ನಮ್ಗಿನ್ನೂ ಕೂಡ ರಿಸೀವ್ ಆಗಿಲ್ಲ ಅಂತಾನೆ ಕಮೆಂಟ್ ಮಾಡ್ತಾ ಇದ್ದೀರಾ. ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಬಂದಿದ್ದು ಹಣ, ಬಟ್ ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಈಗಾಗ್ಲೇ ಐದು ದಿನ ಆದ್ರೂ ಕೂಡ ಯಾವ್ದೇ ತರ ಹಣ ಅನ್ನೋದು ಬಂದೇ ಇಲ್ಲ. ಪಿಂಚಣಿ ಹಣ ಅಂದ್ರೆ ದಿನದಿಂದ ದಿನ ಬರ್ತಾ ಹೋಗ್ತಾ ಇದೆ. ಬಟ್ ತುಂಬಾ ಜನ ನನ್ಗೆ ಆ, ಅಂದ್ರೆ ಕಮೆಂಟ್ ಮೇಲೆ ಕಮೆಂಟ್ ಮಾಡ್ತಾರೆ, ನಿಜವಾಗ್ಲೂ ಹಣ ರಿಲೀಸ್ ಆಗಿದ್ಯಾ ಅಥವಾ ನೀವೇನಾದ್ರೂ ಸುಳ್ಳು ಹೇಳ್ತಾ ಇದ್ದೀರಾ, ಆಗಸ್ಟ್ ತಿಂಗಳ ಪಿಂಚಣಿ ಹಣ ಬಂದಿದೆ ನೋಡಿ ಅನ್ಬಿಟ್ಟು ನೀವೇನಾದ್ರೂ ಸುಮ್ ಸುಮ್ನೆ ವಿಡಿಯೋ ಮಾಡ್ತೀರಾ ಅಂತ ಅನ್ಬಿಟ್ಟು ಕೆಲವೊಂದಷ್ಟು ಅಂದ್ರೆ ಪ್ರಶ್ನೆಗಳು ನಿಮ್ ತಲೆಲೇ ಉಳ್ಕೊಂಡ್ಬಿಟ್ಟಿರುತ್ತೆ. ಒಬ್ಬೊಬ್ರು ಅದೇ ತರನೇ ಅನ್ಕೊಂಡ್ಬಿಡ್ತಾರೆ. ಈಗ ಅವ್ರಿಗೆ ಹಣ ಬಂದಿಲ್ಲ ಅಂತಂದ್ರೆ ಓ ಇವ್ರೇನೋ ಸುಳ್ಳು ಹೇಳ್ತಾ ಇದಾರೆ, ಹಣ ಯಾ ಅಂದ್ರೆ ಬೇರೆಯವ್ರ ಕಮೆಂಟ್ಸ್ ನೋಡ್ತಾರಲ್ವಾ, ಅವ್ರಿಗೂ ಅವರು ಸೇಮ್ ಅದೇ ತರ ಕಮೆಂಟ್ ಮಾಡಿ ನಮ್ಗೆ ಹಣ ಬಂದಿಲ್ಲ ಅಂತ ಅನ್ಬಿಟ್ರು ಅಂತೂ ಮತ್ತೆ ಅವ್ರು ಹಂಗೆ ಕಮೆಂಟ್ ಮಾಡ್ತಾರೆ. ಅಂದ್ರೆ ನೀವು ಸುಮ್ ಸುಮ್ನೆ ಏನು ಕೇಳ್ತೀರಾ, ಸುಮ್ ಸುಮ್ನೆ ಸುಳ್ಳು ಮಾಹಿತಿಗಳನ್ನ ಯಾಕೆ ಕೊಡ್ತೀರಾ ಅಂತ ಅನ್ಬಿಟ್ಟು. ನಾನು ಇರುವಂತಹ ಮಾಹಿತಿನ ಇದ್ದಂಗೆನೆ ಹೇಳ್ತಾ ಇರೋದು, ಯಾವ್ದೇ ತರ ಸುಳ್ಳು ಹೇಳೋದಾಗ್ಲಿ. ಅಂದ್ರೆ ಹಣ ಅಂದ್ರೆ ಇವಾಗ ಎಂಟನೇ ತಾರೀಕಲ್ಲಿ ರಿಲೀಸ್ ಆಗಿದೆ, ನಿಮ್ಗೆ ಗೊತ್ತಿಲ್ಲ ಅನ್ಸುತ್ತೆ, ನೋಡಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ವೆಬ್ಸೈಟ್ಗೆಲ್ಲ ಹೋಗಿ ಪಿಂಚಣಿ ಹಣ ಬಂದಿದ್ಯೋ ಇಲ್ವೋ ಏನು ಅನ್ನೋದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಅನ್ನೋದು ಸಿಗತ್ತೆ. ಸೊ ಪಿಂಚಣಿ ಹಣ ರಿಲೀಸ್ ಆಗಿರೋದಕ್ಕೆ ನಾನು ಡೀಟೇಲ್ಸ್ನ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಅದ್ರ ಬಗ್ಗೆ ನಿಮಗೆ ಬಂದಿಲ್ಲ ಅಂತ ಅನ್ಬಿಟ್ಟು ನೀವು ಬೇರೆಯವ್ರಿಗೂ ಹಣ ಬಂದಿಲ್ಲ ಅಂತ ಅನ್ಬಿಟ್ಟು ಏನೇನೋ ನೆಗೆಟಿವ್ ಆಗಿ ಕಮೆಂಟ್ ಮಾಡೋದಿದೆಯಲ್ಲ, ಅದು ತಪ್ಪು ನನ್ನ ಪ್ರಕಾರ. ಸ್ಪರ್ಧೆ ಇರುವಂತಹ ಪಿಂಚಣಿದಾರರು ಪಿಂಚಣಿ ಹಣನ ಪಡಿಬೇಕು ಅಂತ ಅಂದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ಈ ಒಂದು ಪಿಂಚಣಿ ಹಣದಲ್ಲಿ ಪೇಷನ್ಸ್ ನ ಇಟ್ಕೋಬೇಕಾಗತ್ತೆ. ಯಾಕಂತಂದ್ರೆ ಸರ್ಕಾರ ಹಣ ನೀಡುವಾಗ್ಲೇನೆ ನೀವು ಬಿಡುಗಡೆ ಅಂದ್ರೆ ಸರ್ಕಾರ ಬಿಡುಗಡೆ ಮಾಡ್ದಾಗ್ಲೇನೆ ನೀವು ಹಣ ತಗೋಬೇಕಾಗತ್ತೆ. ಅದನ್ನ ಬಿಟ್ಟು ಯಾವ್ದೇ ತರ ಏನಾದ್ರು ಅಂದ್ರೆ ಪ್ರೊಸೀಜರ್ ಮಾಡಿದಾರ, ಹಣ ಬರ್ದೇ ಇರೋರು ಈ ತರ ಮಾಡಿ ಹಣನ ಈ ತರ ನೀವು ಕೇಳ್ಬೋದು, ಇಲ್ಲಿಗೆ ಅರ್ಜಿ ಹಾಕಿ, ಆ ತರ ಏನೂ ಇಲ್ಲ.
ಸರಿನಾ? ಇವಾಗ ಹಣ ಕೊಟ್ಟು ಇನ್ನ ಎಂಟನೇ ತಾರೀಕಿಂದ ಸ್ಟಾರ್ಟ್ ಮಾಡಿದರೆ ನಿಮ್ ಖಾತೆಗೂ ಇವಾಗ ಅಂದ್ರೆ ದಿನದಿಂದ ದಿನಕ್ಕೆ ಎಷ್ಟೋ ಪಿಂಚಣಿದಾರರ ಖಾತೆಗೆ ಹಣ ಅನ್ನೋದು ಹೋಗಿ ಜಮಾ ಆಗ್ತಾ ಇರುವಂತದ್ದು ನಿಮ್ಮ ಖಾತೆಗೂ ಕೂಡ ಬಂದು ಜಮಾ ಆಗೇ ಆಗುತ್ತೆ. ಆ, ನೀವು ಅಂದ್ರೆ ಇವಾಗ ಯಾವುದೇ ಸರ್ಕಾರ ಬಂದು ಯಾವುದೇ ಬೇರೆ ಯೋಜನೆಗಳಲ್ಲಿ ಅಂದ್ರೆ ಅನ್ಯಾಯ ಮಾಡ್ಲಿ ಅಥವಾ ಮೋಸ ಮಾಡ್ಲಿ, ಬಟ್ ಪಿಂಚಣಿ ಹಣದಲ್ಲಿ ಯಾವುದೇ ತರ ಮೋಸ ಮಾಡೋದಕ್ಕೆ ಚಾನ್ಸೇ ಇಲ್ಲ, ಸರಿನಾ? ಈಗ ನಿಮ್ಗೆ ಒಂದ್ ಕಂತಿನ ಹಣ ಇವಾಗ ಅಕಸ್ಮಾತ್ ಆಗಸ್ಟ್ ತಿಂಗಳದು ಬಂದಿಲ್ಲ ಅಂತ ಅನ್ಕೊಳ್ಳಿ, ಮುಂದಿನ ತಿಂಗಳು ನಿಮಗೆ ಕೊಟ್ಟೆ ಕೊಡ್ತಾರೆ. ಇದೇ ತರ ಸಿಚುವೇಶನ್ ಸುಮಾರು ಒಂದ ಹಿಂದಿನ ತಿಂಗಳಲ್ಲೆಲ್ಲ ಆಗಿದೆ, ನೀವು ನೋಡ್ಬೋದು. ಈಗ್ಲೇನೆ ಅದು ಆಗಿರುವಂತದ್ದು ಪ್ರೆಸೆಂಟು. ಆ ತರ ಹಾಕಿ ಮುಂದಿನ ತಿಂಗಳು ಅರ್ಧ ಪರ್ಸೆಂಟ್ ಪಿಂಚಣಿದಾರರಿಗೆ ಹಣನ ನೀಡೋದನ್ನ ನಿಲ್ಸಿದ್ರು. ಅದಾದ್ಮೇಲೆ ಅವರಿಗೆ ಬೇಗನೆ ಅದನ್ನು ಕೊಟ್ರು, ನೆಕ್ಸ್ಟ್ ಮಂತಿನ ಹಣ ಏನಿರುತ್ತೆ ಅದನ್ನು ಕೊಟ್ಟು ಕ್ಲಿಯರ್ ಮಾಡಿದ್ರು. ಸೊ ಆ ತರ ಮಾಡೇ ಮಾಡ್ತಾರೆ. ಯಾವುದೇ ತರ ನಿಮ್ಗೆ ಪಿಂಚಣಿ ಹಣದಲ್ಲಿ ಮೋಸ ಮಾಡೋದು ಇರೋದಿಲ್ಲ. ಸರ್ಕಾರ ಅದು ಅಂದ್ರೆ ತಿಂಗ್ ತಿಂಗಳ ಯಾವ ರೀತಿ ಹಣ ಕೊಡ್ತಿದ್ರು ಕೊಡ್ತಾರೆ. ಇವಾಗ ಏನಾದ್ರು ಅರ್ಧ ಜನಕ್ಕೆ ಹಣ ಕೊಟ್ಟು ಅದನ್ನ ಅರ್ಧ ಸ್ಟಾಪ್ ಮಾಡಿ ಇಟ್ಟಿದ್ದೆ, ಅವ್ರಿಗೆ ಮುಂದಿನ ತಿಂಗಳು ಕೊಟ್ಟು ಜೊತೆಗೆ ಮುಂದಿನ ತಿಂಗಳು ಹಣನೂ ಕೂಡ ಸರ್ಕಾರ ಪ್ರೊವೈಡ್ ಮಾಡುತ್ತೆ. ಅಂದ್ರೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಡಬಲ್ ಪಿಂಚಣಿ ಹಣ ಬರೋದಕ್ಕೆ ಇಷ್ಟು ತಡ ಮಾಡಿದ್ರೆ ಅಂದ್ಬಿಟ್ಟು ಒಂದು ವಿಡಿಯೋ ಕೂಡ ಮಾಡಿದೆ. ಅದ್ರಲ್ಲಿ ಏನ್ ಇನ್ಫಾರ್ಮೇಶನ್ ತಿಳ್ಕೊಂತಿರೋ, ಇನ್ಫಾರ್ಮೇಶನ್ ವಿಡಿಯೋ ನೋಡೋದೇ ಇಲ್ವೋ, ನನಗಂತೂ ನಿಜವಾಗ್ಲೂ ಅರ್ಥನೇ ಆಗಲ್ಲ. ನೋಡಿರೋರು ಯಾರು ಬಂದು ಹಂಗ್ ಕಮೆಂಟ್ ಮಾಡೋದೇ ಇಲ್ಲ. ನನ್ನ ಪ್ರಕಾರ ನಾನು ಏನಂತ ಹೇಳಿದೀನಿ, ಈ ವಿಡಿಯೋ ಡಬಲ್ ಪಿಂಚಣಿ ಹಣ ಕೊಡ್ತಾರೆ ಅಂತ ಏನಾದ್ರು ಹೇಳಿದಿನ, ಅಥವಾ ನೀವು ಈ ರೀತಿ ಅರ್ಜಿ ಹಾಕೊಂಡು ತಗೋಬಿಡಿ ಅಂತ ಹೇಳಿದಿನ? ಆತರ ಏನು ಇಲ್ಲ, ಆತರ ಕೊಡೋದಿಲ್ಲ. ಸೊ ನೀವು ಬೇರೆ ಕಡೆ ನೋಡ್ಕೊಂಡು ಅದನ್ನ ನಂಬ್ಕೋಬೇಡಿ ಅಂತ ನಾನು ಕ್ಲಿಯರ್ ಆಗಿ ಹೇಳಿದೀನಿ. ಬಟ್ ಆದ್ರೂ ಕೂಡ ವಿಡಿಯೋ ನೋಡಿರ್ತಾರೋ ನೋಡಿರಲ್ವೋ ನನಗಂತೂ ನಿಜ ಗೊತ್ತೇ ಆಗ್ತಾ ಇಲ್ಲ. ಆ ರೀತಿ ಬಂದು ಕಮೆಂಟ್ ಮಾಡ್ತಾರೆ, ಯಾವ್ದೇ ತರ ಡಬಲ್ ಪಿಂಚಣಿ ಹಣ ಕೊಡೋದಿಲ್ಲ, ನೀನೇನ್ ಹೇಳೋದ್ ಬೇಕಾಗಿಲ್ಲ, ನಿಮಗೆ ಇಂಟ್ರೆಸ್ಟ್ ಇಲ್ವಾ, ಹಾಗೆ ಆ ಒಂದು ವಿಡಿಯೋ ಇಷ್ಟ ಇಲ್ಲ, ಆ ಒಂದು ಟಾಪಿಕ್ ಬಗ್ಗೆ ತಿಳ್ಕೊಬೇಕು, ಅದೆಲ್ಲ ನಮಗೆ ಇಷ್ಟ ಇಲ್ಲ ಅಂತಂದ್ರೆ ದಯವಿಟ್ಟು ವಿಡಿಯೋನ ನೋಡಕ್ ಹೋಗ್ಬೇಡಿ. ನೋಡಿಯೂ ಕೂಡ ನೀವು ಅಂದ್ರೆ ಕಮೆಂಟ್ ಮಾಡೋ ರೀತಿ ಇದೆಯಲ್ಲ ಅದು ತಪ್ಪು. ನನ್ನ ಇಷ್ಟ, ನಾನ್ ವಿಡಿಯೋ ಮಾಡ್ತೀನಿ, ನಾನ್ ಜನಗಳಿಗೆ ತಿಳಿಸ್ತೀನಿ, ಅದರಿಂದ ನಿಮಗೇನ್ ಕಷ್ಟ ಅದನ್ನ ಹೇಳಿ, ಈ ತರ ನನಗೆ ಕಷ್ಟ ಆಗ್ತಾ ಇದೆ ಅಂತ. ಕಷ್ಟ ಆಗಿರೋರು ದಯವಿಟ್ಟು ಬ್ಲಾಕ್ ಮಾಡೋದು ಅಥವಾ ಸ್ಕಿಪ್ ಮಾಡೋದು ಮಾಡ್ಕೊಂಬಿಡಿ. ಅವಾಗೇನು ನನ್ನ ವಿಡಿಯೋಸು ಅನ್ನೋದು ಬರೋದೇ ಇಲ್ಲ. ಸುಮ್ನೆ ಇವಾಗ ನಾನು ಯಾಕಂದ್ರೆ ಡಬಲ್ ಪಿಂಚಣಿ ಹಣ ಬರೋದಿಲ್ಲ ಅಂತ ನಾನು ಅಲ್ಲಿ ಮಾಹಿತಿ ಕೊಟ್ಟಿದ್ದೀನಿ. ಬರುತ್ತೆ, ನೀವು ಅರ್ಜಿ ಸಲ್ಲಿಸ್ಬಿಡಿ, ನಾಳೆನೇ ತಗೋಬಿಡಿ, ಆ ಥರ ಹೇಳಿಲ್ಲ ನಾನು. ಅದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ ನೀವು. ಹಣ ಬರೋದಿಲ್ಲ ಬೇರೆ ಅಂದ್ರೆ ನೀವು ಚಾನೆಲ್ಗಳಲ್ಲೆಲ್ಲ ನೋಡ್ತಾ ಇರ್ತೀರಾ, ಆ ಥರ ಹೇಳ್ತಿರ್ತಾರೆ, ಅದನ್ನ ನಂಬ್ಕೊಂಡು ನೀವು ಅರ್ಜಿನ ಸಲ್ಲಿಸೋದಾಗ್ಲಿ ಮತ್ತೊಂದಾಗ್ಲಿ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಆ ಥರ ಏನಾದ್ರೂ ಇದ್ರೆ ಸರ್ಕಾರನೇ ಅಫಿಷಿಯಲ್ ಆಗಿ ತಿಳಿಸ್ತಾರೆ, ಒಂದ್ ತಿಂಗಳು ಮುಂಚೆನೆ ಹೇಳ್ತಾರೆ ಈ ತರ ನಾವು ಡಬಲ್ ಪಿಂಚಣಿ ಹಣ ಕೊಡ್ತಾ ಇದೀವಿ ನೋಡಿ ಅಂತ ಅನ್ಬಿಟ್ಟು. ಅವಾಗ ನೀವೆಲ್ಲರೂ ಕೂಡ ಅರ್ಜಿನ ಸಲ್ಲಿಸಿ ಅಂತಾನೂ ಕೂಡ ನಾನು ಆ ಒಂದು ವಿಡಿಯೋದಲ್ಲಿ ಕ್ಲಾರಿಟಿ ಕೊಟ್ಟಿದ್ದೀನಿ. ಆದ್ರೂ ಕಮೆಂಟ್ ಮಾಡ್ತೀರಾ ಅಂತವ್ರಿಗೆ ನಾವೇನ್ ಹೇಳ್ಬೇಕು, ಇದಕ್ಕಿಂತ ಇನ್ನೇನು ಹೇಳಕ್ಕಾಗಲ್ಲ ಅಂತಾನೆ ಅನ್ಕೊಂತೀನಿ. ಆ ಸೊ ನೋಡಿದ್ರಲ್ಲ, ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಬರ್ದೇ ಇರೋರು ದಯವಿಟ್ಟು ವೆಯ್ಟ್ ಮಾಡಿ. ನಿಮ್ಗೆ ಈ ತಿಂಗಳು ಕೂಡ ಬಂದಿಲ್ಲ ಅಂದ್ರೆ ಮುಂದಿನ ತಿಂಗಳು ಬಂದೇ ಬರುತ್ತೆ. ಅಂದ್ರೆ ಮುಂದಿನ ತಿಂಗಳು ಪಿಂಚಣಿ ಜೊತೆಗೆ ಈಗ ಬರ್ದೇ ಇರೋ ತಿಂಗಳು ಪಿಂಚಣಿ ಹಣ ಕೂಡ ಸೇರ್ಸಿನೇ ಬರುತ್ತೆ. ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.